ತುಂಬ ಸಿಂಪಲ್ ಆಗಿ ಮನೆಯಲ್ಲೇ ಮಾಡಿರುವಂತಹ ಈ ರಾಗಿ ಮಾಲ್ಟ್ ಪೌಡರನ್ನು ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರವರೆಗೂ ಯಾರೇ ಆದರೂ ಮಾಲ್ಟ್ ಥರ ಮಾಡಿ ಕುಡಿಬೋದು. ರಾಗಿನ ಮೊಳಕೆ ಕಟ್ಟಿ ಮಾಡಿರುವಂತಹ ರಾಗಿ ಮಾಲ್ಟ್ ಪೌಡರ್ ಹೇಗೆ ಮಾಡೋದು ನೋಡೋಣ. ಎರಡು ಕೆ ಜಿ ರಾಗಿನ ಚೆನ್ನಾಗಿ ಮೂರ್ನಾಲ್ಕು ಸಲ ತೊಳೆದು ಮತ್ತೆ ನೀರು ಹಾಕೊಂಡು ರಾತ್ರಿ ನೆನೆಯೋದಕ್ಕೆ ಬಿಡಿ. ಮಾರನೇ ದಿನ ಚೆನ್ನಾಗಿ ನೀರನ್ನ ಸೋಸ್ಕೊಂಡು ಗಟ್ಟಿಯಾಗಿ ಈ ಥರ ಮುಚ್ಚಿಟ್ರೆ ಅಥವಾ ಬಟ್ಟೆಯಲ್ಲಿ ಕಟ್ಟಿಟ್ರೆ ಮೊಳಕೆ ಬರುತ್ತೆ. ಮೊಳಕೆ ಕಟ್ಟಿರೋ ರಾಗಿನ ಬಟ್ಟೆ ಮೇಲೆ ಒಂದು ಗಂಟೆ ಕಾಲ ಬಿಸಿಲಲ್ಲಿ ಒಣಗಾಕಿ ಅಥವಾ ಮನೆಯಲ್ಲೇ ತೇವಾಂಶ ಹೋಗೋವರೆಗೂ ಒಣಗಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ಬಾಣ್ಲೆಗೆ ಹಾಕೊಂಡು ಚೆನ್ನಾಗಿ ಘಮ ಬರೋವರೆಗೂ ಇದನ್ನ ಹುರಿದು ಎತ್ತಿಟ್ಕೊಳ್ಳಿ. ನಂತರ ಎರಡು ಕಪ್ ಬಾದಾಮಿನ ಹಾಕೊಂಡು ಚೆನ್ನಾಗಿ ಕೆಂಪಗಾಗೋವರೆಗೂ ಹುರಿರಿ. ಬಾದಾಮಿ ಕೂಡ ಆರೋಗ್ಯಕ್ಕೆ ಒಳ್ಳೇದು. ನಂತರ ಗೋಡಂಬಿ ಎರಡು ಕಪ್ ಹಾಕೋತಾ ಇದ್ದೀನಿ. ಗೋಡಂಬಿ ಬಾದಾಮಿ ಹೆಚ್ಚು ಕಮ್ಮಿ ಹಾಕೋಬಹುದು. ಗರಿ ಗರಿಯಾಗಿ ಹುರ್ಕೊಂಡಾದ್ಮೇಲೆ ಎಲ್ಲ ತಣ್ಣಗಾದ್ಮೇಲೆ ಏಲಕ್ಕಿ ಕಾಯಿ ಹಾಕೊಂಡು ಮಿಲ್ಲಿಗೆ ಕೊಟ್ಟು ಪುಡಿ ಮಾಡಿಸ್ಕೊಳ್ಳಿ. ಈ ರಾಗಿ ಮಾಲ್ಟ್ ಪೌಡರ್ ಇಂದ ಹುರಿ ಹಿಟ್ಟು ಉಂಡೆ ಕೂಡ ಮಾಡ್ಕೋಬಹುದು. ರಾಗಿ ಮಾಲ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ, ಮಾಡಿ ನೋಡಿ.